ನಮಸ್ತೆ, TRP Indian ಕಿಚನ್ಗೆ ಸ್ವಾಗತ. ಇವತ್ತು ಹುಣ್ಸೆಹಣ್ಣು ಗೊಜ್ಜನ್ನ ತುಂಬ ಈಸಿಯಾಗಿ ಅಮ್ಮನ ಕಾಲದಲ್ಲಿ ಯಾವ ರೀತಿ ಮಾಡ್ತಾ ಇದ್ರು ಅದನ್ನು ಅಮ್ಮ ಇವಾಗ ಮಾಡ್ತಿದ್ದಾರೆ, ನೋಡೋಣ. ತುಂಬ ಸಿಂಪಲ್ ಆಗಿ ತುಂಬ ಬೇಗ ಆಗೋಗುತ್ತೆ.
ಅಜ್ಜಮ್ಮ ಅಜ್ಜಮ್ಮ, TRP ಇಂಡಿಯನ್ ಕಿಚನ್ಗೆ ಎಲ್ಲ ನಾವು ಹಾಕೊಂತ ಇದ್ದೀರಿ.
ಸೊ ಬನ್ನಿ ನೋಡೋಣ ಯಾವ ರೀತಿ.
ನಾವು ಸ್ವಲ್ಪ ಎಣ್ಣೆ ಹಾಕೊಂತ ಇದ್ದೀರಿ.
ಸ್ಟವ್ ಹಚ್ಚಿದ್
ಆಮೇಲೆ ಕೊರ್ಬೇವಿನ ಸೊಪ್ಪು, ಈರುಳ್ಳಿ, ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀರಿ ನೋಡಿ ಇಲ್ಲಿದೆ. ಈ ಅಜ್ಜಮ್ಮ ಮಾತಾಡೋದೇ ಇಲ್ಲ. ಆಮೇಲೆ ಇವತ್ತು ನಾವು ಬಂದ್ಬಿಟ್ಟು ಜಲ್ಲಿ ಮಾಡ್ತಾ ಇದ್ದೀರಿ.
ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದಾರೆ. ಎಣ್ಣೆ ಹಾಕಿದ ತಕ್ಷಣ ಎಣ್ಣೆ ಕಾಯ್ತಾ ಇದ್ದಂಗೆ ಸಾಸಿವೆ ಹಾಕ್ಕೊಂಡ್ರು. ಹಾಗೆ ಒಂದು ಸ್ವಲ್ಪ ಮೆಂತ್ಯ ಕಾಳು, ಜೀರಿಗೆ, ಹಾಗೆ ಕಡಲೆಬೇಳೆ,
ಇರು, ನಾವೆಲ್ಲ ಏಯ್ ಏ ಚುಟ್ಟಿ ಮೆಣಸಿನ್ಕಾಯಿ ಮಾತಾಡು.
ಉದ್ದಿನಬೇಳೆ.
ಚುಟ್ಟಿ ಮಾತಾಡ್ತಾನೆ, ಏ ಮಾತಾಡ್ತಾನಂತೆ ನೋಡು.
ಏನೋ ಸಮಾಚಾರ? ಏನು ಸಮಾಚಾರ? ಹಾಂ, ಏನಿಲ್ವಾ?
ಏನಿಲ್ಲ. ಏನ್ ಸಮಾಚಾರ ಅನ್ನೋಕೆ ಏನಿಲ್ಲ ಅಂತಿರ್ಬೇಕು. ಏನ್ ಸಮಾಚಾರ ಅಂದ್ರೆ ಏನು? ಏ ರೌಡಿ ಕೆಲಸ ಮಾಡಬೇಡ ನಮಗೆ.
ಕಡಲೆಬೇಳೆ ಬಣ್ಣ ಚೇಂಜ್ ಆಗ್ತಿದ್ದಂಗೆ ನೋಡ್ಬೋದು. ಒಂದು ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ, ಕರಿಬೇವು ಸೊಪ್ಪನ್ನ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದಾರೆ.
ಒಳ್ಳೆ ರೌಡಿ ತರ ಇವನು.
ಹಾಗೆ ಒಂದು ಸ್ವಲ್ಪ ಅರ್ಶಿನದ ಪುಡಿನ ಹಾಕ್ಕೊತಿದ್ದಾರೆ.
ಹಾಕೊಂಡಿದ್ದಾರೆ.
ಈಗ ಮಿಕ್ಸ್ ಮಾಡ್ಕೊತಿದ್ದಾರೆ. ಮಸಾಲೆ ಸಾರು ಹಾಗೆ ಸಾಂಬಾರು ತಿಂದು ತಿಂದು ತುಂಬಾ ಬೇಜಾರಾಯಿತು, ನಾಲ್ಗೆಲ್ಲ ಒಂಥರ ಆಯಿತು. ಹಾಗಾಗಿ ಒಂದು ಸ್ವಲ್ಪ ಖಾರ ಖಾರ ಹುಳಿ ಏನಾದರೂ ತಿನ್ನಬೇಕು ಅನ್ನಿಸ್ತು. ಹಾಗಾಗಿ ನೈಟಿಗೆ ಅನ್ನದ ಜೊತೆ ಹುಣ್ಸೆಹಣ್ಣು ಗೊಜ್ಜನ್ನ ಮಾಡ್ಕೊಂಬಿಡೋಣ ಅಂತ ಹೇಳಿ ಮಾಡ್ತಾ ಇದ್ದೀವಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ನೆನೆ ಹಾಕಿದ್ದಾರೆ. ಕಲ್ಲುಪ್ಪು ಒಂದು ಸ್ವಲ್ಪ ಹಾಕಿ ನೆನೆ ಹಾಕಿದ್ದಾರೆ ಹುಣಸೆ ಹಣ್ಣನ್ನು.
ಚೆನ್ನಾಗೆ ಹುಣಸೆ ಹಣ್ಣನ್ನ ಕಿವುಚಿ ಅದರಲ್ಲಿರೋ ಅಂಥ ನೀರನ್ನ ಮಾತ್ರ ತೆಗೆದು ಹಾಕ್ಕೊತಿದ್ದಾರೆ. ಚೆನ್ನಾಗೆ ಕುದಿಯೋಕೆ ಇಟ್ಬಿಡ್ಬೇಕೀಗ. ನೀರು ಬೇಕಿದ್ರೆ ನೀವು ನೀರು ಹಾಕ್ಕೋಬೋದು. ಹುಣಸೆಹಣ್ಣಿನಲ್ಲಿರೋ ಅಂಥ ರಸನೇ ನಾವು ಪೂರ್ತಿ ಹಾಕ್ಕೊಂಬಿಟ್ಟಿದ್ದೀವಿ, ಹಾಗಾಗಿ ಎಕ್ಸ್ಟ್ರಾ ನೀರು ಆ್ಯಡ್ ಮಾಡಿಲ್ಲ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಬಿಡೋಣ. ಇದು ಮೊದಲಿಗೆ ಕಲ್ಲುಪ್ಪು ಒಂದು ಸ್ವಲ್ಪ ಹಾಕಿದ್ವಿ, ಹಾಗೆ ಈಗ ಇನ್ನೊಂದು ಸ್ವಲ್ಪ ಉಪ್ಪು ಹಾಕಬೇಕಿತ್ತು, ಹಾಗಾಗಿ ಉಪ್ಪು ಹಾಕ್ಕೊಂಡಿದ್ದಾರೆ. ಇನ್ನೇನು ಕುದಿ ಬರ್ತಿದೆ. ಕುದಿ ಬರ್ತಿರುವಾಗ ಏ ನಿಮ್ದು ಏನ್ರ ನಿಮ್ದು? ಹಾಗೆ ಕುದೀತಿರುವಾಗ ಒಂದು ಸ್ವಲ್ಪ ಸಣ್ಣ ಸಣ್ಣದಾಗೆ ಕಟ್ ಮಾಡಿ ಎತ್ತಿಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊತಿದ್ದಾರೆ. ನೋಡ್ಬೋದು, ಈಗ ಹುಣಸೆ ಹಣ್ಣಿನ ಸಾರು ರೆಡಿ ಆಗಿದೆ. ಘಮನೂ ಸಕ್ಕತ್ತಾಗಿದೆ. ಜ್ವರ ಬಂದಿದ್ದ ಬಾಯಿಗಾಗಲಿ ಅಥವಾ ರುಚಿನೇ ಇಲ್ಲ, ಏನು ತಿಂದರೂ ರುಚಿ ಇಲ್ಲ ಅನ್ನೋರಿಗೆ ಈ ರೀತಿ ಹುಣ್ಸೆಹಣ್ಣು ಗೊಜ್ಜು ಮಾಡಿಕೊಟ್ಬಿಟ್ರೆ ಒಳ್ಳೆ ಊಟ ಸೇರುತ್ತೆ. ತಟ್ಟೆನೂ ಪೂರ್ತಿ ಅನ್ನ ಖಾಲಿ ಆಗಿಬಿಡುತ್ತೆ. ನಮಗೆ ಯಾವಾಗಲಾದರೂ ಎಲ್ಲ ಮಸಾಲೆ ಐಟಮ್ ತಿಂದು ತಿಂದು ಬೇಜಾರಾದಾಗ ಈ ರೀತಿ ಒಂದು ಸ್ವಲ್ಪ ಮಾಡ್ಕೊಂಡ್ಬಿಡ್ತೀವಿ ಒನ್ ಟೈಮ್ಗೆ ಹುಣಸೆಹಣ್ಣಿನ ರಸ. ಇವರಿಬ್ರು ನೋಡ್ಬೋದು ಹೆಂಗೆ ಆಟ ಆಡ್ತಾ ಇದ್ದಾರಂತ. ಏನು ಇದು, ಮೊಬೈಲಾ? ಮಿರರ್ನ ಹಿಡ್ಕೊಂಡು ಮೊಬೈಲ್ ಥರ ಸೆಲ್ಫಿ ತಗೊತಾ ಇದ್ದಾರೆ. ಏ, ಅವನಿಗೊಂದು ಸ್ವಲ್ಪ ಕನ್ನಡ ಪ್ರಾಬ್ಲಮ್ಮು.
ಅದಕ್ಕೆ ತಮಿಳಲ್ಲೇ ಮಾತಾಡಿ.
ಕನ್ನಡ. ತಮಿಳಲ್ಲೇ ಮಾತಾಡ್
ಇದೇನು ಗೊತ್ತಾ?
ಕನ್ನಡನ ತಾನ್ಯ ಕಲ್ಸ್ಕೊಡ್ತಾ ಇದ್ದಾಳೆ ಅವನಿಗೆ.
ಕನ್ನಡ ವಿತ್ ತಮಿಳ್ ಇದ್ರಲ್ಲಿ ಬರ್ತಾ ಇತ್ತು, ಏನ್ ಮಾಡ್ಲಿ ಅಂತ ಗೊತ್ತಿಲ್ಲ.
ಅವನ ಹತ್ರ ಆದಷ್ಟು ಕನ್ನಡದಲ್ಲಿ ಮಾತಾಡು ತಾನ್ಯ, ಬೇಗ ಕಲ್ತ್ಬಿಡ್ತಾನೆ. ಏ, ನಿಮ್ಮ ಸ್ಕೂಲಲ್ಲಿ ಯಾವ ಭಾಷೆನಲ್ಲಿ ಮಾತಾಡೋದು ನೀನು? ಕನ್ನಡನಾ? ಮತ್ತೆ ಇಲ್ಲಿ ಯಾಕೆ ಮಾತಾಡಲ್ಲ ನೀನು?
ಹಾಂ.
ಪಿಂಕಿಗೆ ನಾನು ಫೋಟೋ ಹಿಡಿತಾ ಇದ್ದೀನಿ ಅನ್ಬೇಕು.
ಏನೋ ಮಾಡ್ತಿದ್ಯಾ?
ಪಿಂಕಿ, ಪಿಂಕಿ ಫೋಟೋ ಹಿಡಿತಾ, ಪಿಂಕಿಗೆ ನಾನು ಫೋಟೋ ಹಿಡಿತಾ ಇದ್ದೀನಿ. ಪಿಂಕಿಗೆ ನಾನು ಫೋಟೋ ಹಿಡಿತಾ ಇದ್ದೀನಿ.
ಇದು ಹೋಗಿ ನೋಡೋಣ ಅಮ್ಮ ಏನು ಮಾಡ್ತಾ ಇದ್ದಾರೆ. ಫುಲ್ಲು ಹುಣಸೆ ಹಣ್ಣನ್ನ ಎಲ್ಲ ಚೆನ್ನಾಗಿ ಕಿವುಚಿ ಕಿವುಚಿ ಒಂದು ಎರಡು ಮೂರು ನೀರು ಹಾಕ್ದಲ್ಲ, ಎರಡು ಮೂರು ಸತಿ ಚೆನ್ನಾಗಿ ಹುಣಸೆನಲ್ಲಿರುವಂಥ ರಸನೆಲ್ಲ ತೆಗೆದು ಹಾಕ್ಕೊಂಡಿದ್ದಾರೆ ಹುಣಸೆ ಹಣ್ಣಿನ ರಸನ. ಚೆನ್ನಾಗೆ ಕುದಿಯೋಕೆ ಇಟ್ಬಿಡ್ಬೇಕೀಗ. ನೀರು ಬೇಕಿದ್ರೆ ನೀವು ನೀರು ಹಾಕ್ಕೋಬೋದು. ಹುಣಸೆಹಣ್ಣಿನಲ್ಲಿರೋ ಅಂಥ ರಸನೇ ನಾವು ಪೂರ್ತಿ ಹಾಕ್ಕೊಂಬಿಟ್ಟಿದ್ದೀವಿ, ಹಾಗಾಗಿ ಎಕ್ಸ್ಟ್ರಾ ನೀರು ಆ್ಯಡ್ ಮಾಡಿಲ್ಲ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಬಿಡೋಣ. ಇದು ಮೊದಲಿಗೆ ಕಲ್ಲುಪ್ಪು ಒಂದು ಸ್ವಲ್ಪ ಹಾಕಿದ್ವಿ, ಹಾಗೆ ಈಗ ಇನ್ನೊಂದು ಸ್ವಲ್ಪ ಉಪ್ಪು ಹಾಕಬೇಕಿತ್ತು, ಹಾಗಾಗಿ ಉಪ್ಪು ಹಾಕ್ಕೊಂಡಿದ್ದಾರೆ. ಇನ್ನೇನು ಕುದಿ ಬರ್ತಿದೆ. ಕುದಿ ಬರ್ತಿರುವಾಗ ಏ ನಿಮ್ದು ಏನ್ರ ನಿಮ್ಮದು? ಹಾಗೆ ಕುದೀತಿರುವಾಗ ಒಂದು ಸ್ವಲ್ಪ ಸಣ್ಣ ಸಣ್ಣದಾಗೆ ಕಟ್ ಮಾಡಿ ಎತ್ತಿಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂತಿದ್ದಾರೆ. ನೋಡ್ಬೋದು, ಈಗ ಹುಣಸೆ ಹಣ್ಣಿನ ಸಾರು ರೆಡಿ ಆಗಿದೆ. ಘಮನೂ ಸಕ್ಕತ್ತಾಗಿದೆ. ಜ್ವರ ಬಂದಿದ್ದ ಬಾಯಿಗಾಗಲಿ ಅಥವಾ ರುಚಿನೇ ಇಲ್ಲ, ಏನು ತಿಂದರೂ ರುಚಿ ಇಲ್ಲ ಅನ್ನೋರಿಗೆ ಈ ರೀತಿ ಹುಣ್ಸೆಹಣ್ಣು ಗೊಜ್ಜು ಮಾಡಿಕೊಟ್ಬಿಟ್ರೆ ಒಳ್ಳೆ ಊಟ ಸೇರುತ್ತೆ. ತಟ್ಟೆನೂ ಪೂರ್ತಿ ಅನ್ನ ಖಾಲಿ ಆಗಿಬಿಡುತ್ತೆ. ನಮಗೆ ಯಾವಾಗಲಾದರೂ ಎಲ್ಲ ಮಸಾಲೆ ಐಟಮ್ ತಿಂದು ತಿಂದು ಬೇಜಾರಾದಾಗ ಈ ರೀತಿ ಒಂದು ಸ್ವಲ್ಪ ಮಾಡ್ಕೊಂಡ್ಬಿಡ್ತೀವಿ ಒನ್ ಟೈಮ್ಗೆ ಹುಣ್ಸೆಹಣ್ಣಿನ ರಸ. ಪಿಂಕಿ ಜೊತೆ ಆಟಾಡ್ತಾ ಇದ್ದಾಳೆ ತಾನಿಯಾ, ಅದೇನು ಮಾಡಲ್ಲ ಪಾಪ.
Smile please.
Pinky smile.
ಈಗ ಸ್ಮೈಲ್ ಬಾ. ನಾನೇ ಫೋಟೋ ಇಟ್ಕೊಂಡಿದ್ದು.
ಅದು ಸುಸ್ತಾಗ್ಬಿಟ್ಟೈತೆ ಈಗ. ಪಿಂಕಿ, ಶೇಕ್ ಹ್ಯಾಂಡ್ ಕೊಡ, ಶೇಕ್ ಹ್ಯಾಂಡ್ ಕೊಡ.
Sit, Pinky, sit.
ಬಾ ಬಾ ಪಿಂಕಿ, ಬಾ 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 ಬಾ, ಕುತ್ಕೋ.
இங்க பாரு பாப்பா.
ಮಲ್ಕೊಳಕ್ ಹೇಳು ನಿಶ್ವಂತ್, ಪಿಂಕಿನ ಅಲ್ಲಿ ಮಲ್ಕೊಳಕ್ ಹೇಳದ್ರ ಜಾಗದಲ್ಲಿ.
ಮಲ್ಕೋ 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 ಮಲ್ಕೋ. ಬರ್ ಕಾಲು ನೀಟು ದೂರ ಗುಡು ಗುಡು ಗುಡು. ಪಿಂಕಿ ಪಿಂಕಿ ಇಲ್ಲಿ ಇಲ್ಲಿ. ಏ ಪಿಂಕಿ, நீ ஒழுங்கடி. ಪಿಂಕಿ டாடி ಪಿಂಕಿ அங்க பாரு, போட்டோ பிடிக்கலாம்.
ನನ್ನ ಹತ್ರ ಈ ಥರ ಕನ್ನಡ ಎಲ್ಲ ಇರೋದು ನಮ್ಮಮ್ಮ ನಿಮಗೆ ಶೇರ್ ಮಾಡಿದೆ ನೋಡಿ. ಇವನೇನೋ ಮಾತಾಡ್ತಾನಂತೆ, ಬಾ ಮಾತಾಡು. ಈ ಕನ್ನಡಿ ಬಗ್ಗೆ ಏನಾದರೂ ಮಾತಾಡು. ಈ ಕನ್ನಡಿ ನಂಗೆ ಇಷ್ಟ, ಈ ಕನ್ನಡಿ ನನಗೆ ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ತೈತೆ, ಆ ಥರ ಎಲ್ಲ ಹೇಳು. ಆ ಥರ.
ಈ ಹುಡುಗರದು ಆಟನೇ ಆಟ.
ஏ பிங்கி குடு, பிங்கி ஒரு போடோ அடிச்சாங்க.
ಸಾಕು.
ஏ போடு பிங்கி, அங்க இப்படி இப்படி பண்ணு. பிங்கி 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 இப்படி பண்ணு பிங்கி. பா கடிங்க வருது. நான் போட்டோ பிடிக்கிறேன். இந்த பிங்கி வால் எங்கெங்காவது ஓடி பிங்க்
ಏ ತಾನ್ಯನ ಹೊಡಿ, ತಾನ್ಯದು ಜಾಸ್ತಿ ಆಯ್ತು. ತಾನ್ಯನ ಹೊಡಿ. ತಾನ್ಯನ ಹೊಡಿತೀನಿ ಅಂದ್ರೆ ಪಿಂಕಿಗೆ ಆಗೋದಿಲ್ಲ, ಗಲಾಟೆ ಮಾಡ್ತಾಳೆ.
ಬೇಡ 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 ಬೇಡ, ಫೋಟೋ ನಮ್ಗೆ ಬೇಡ, ಫೋಟೋ ನಮ್ಗೆ ಬೇಡ ಬಿಡು, ಫೋಟೋ ನಮ್ಗೆ ಬೇಡ.